ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ನಾವು ಪ್ರೆಸ್ ಮೀಟ್ ಆದಮೇಲೆ ಜನರಿಗೆ ತುಂಬ ಒಳ್ಳೆ ರೀಚ್ ಆಗಿದೆ, ರೆಸ್ಪಾನ್ಸು ತುಂಬ ಒಳ್ಳೇದಾಗಿ ಬಂದಿದೆ. In the past 2 hours we been seeing 50 cases. 2 ಅವರ್ಸಲ್ಲಿ 50 cases ಅಂದರೆ ತುಂಬ ಒಳ್ಳೆ ಕವರೇಜ್ ಆಗಿದೆ ಅಂತಲೇ. ಆ್ಯಂಡ್ ರೆಸ್ಪಾನ್ಸೂ ಜನರಿಂದ ಇಷ್ಟು ಒಳ್ಳೆ ರೆಸ್ಪಾನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ಯೂಶ್ವಲಿ ಏನೋ ಇಗ್ನೋರ್ ಮಾಡಿಬಿಡ್ತಾರೆ, ಈ ಸತಿ ಹಾಗೆ ಮಾಡಿಲ್ಲ. ತುಂಬ ಚೆನ್ನಾಗಿ ಬಂದು ಎಲ್ಲರೂ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ತುಂಬ ಅಂದರೆ different kinds of cases are coming. ಒಂದೇ ಥರ ಬರೀ ಬ್ಯಾಕ್ ಪೇಯ್ನು, ನೆಕ್ ಪೇಯ್ನು ಇಂಥದ್ದಲ್ದಂಗೆ variety of cases, avascular necrosis case ಬಂದಿದೆ, ಸ್ಕೋಲಿಯೋಸಿಸ್ ಕೇಸ್ ಬಂದಿದೆ, ಪೋಸ್ಚರಲ್ ಕರೆಕ್ಷನ್ಗೂ ಕೇಸಸ್ ಬಂದಿದೆ. Which means awareness ಆಗ್ತಾ ಇದೆ ಜನರಿಗೂ ಅಂತ ಅರ್ಥ ಆಯಿತು. Thank you sir.
ಇದೆಲ್ಲ ಫ್ರೀ, ಉಚಿತವಾಗಿ ಕೊಡೋಣ.
ಹಾಂ, ಇದೆಲ್ಲ ಫ್ರೀಯಾಗಿಯೇ ಮಾಡ್ತಾ ಇದ್ದೀವಿ ಸರ್.
ಇವತ್ತೇನು ಇವತ್ತು ಇದೆಯಲ್ಲ ಮೇಡಮ್, ಯಾವ ಡೇ ಇವತ್ತು?
ವರ್ಲ್ಡ್ ಫಿಸಿಯೋಥೆರಪಿ ಡೇ ಇದೆ. ಅದರಿಂದ this whole week ಯಾರ್ಯಾರಿಗೆ ಏನಾದರೂ ಟ್ರೀಟ್ಮೆಂಟ್ ನೆಸೆಸಿಟಿ ಇದೆನೋ ಅವರೆಲ್ಲರಿಗೂ ಫ್ರೀಯಾಗಿಯೇ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ ಸರ್. ಯಾರಿಗೆ ಫಾಲೋ ಅಪ್ ನೆಸೆಸಿಟಿ ಇದೆನೋ ಒನ್ ವೀಕ್ ಫುಲ್ಲಾಗಿ ಫ್ರೀಯಾಗಿಯೇ ಮಾಡ್ತಾ ಇದ್ದೀವಿ. ಸ್ಟ್ರೋಕ್ ಕೇಸಸ್ ಅಂತ ಕೇಸಸ್ ಇವಾಗ ಬಂದಿದೆ ಒಂದು ಸ್ಟ್ರೋಕ್ ಕೇಸು. ಆ ಕೇಸಿಗೆ ಬಂದುಬಿಟ್ಟು ಈ full month weekly 2 days treatment ಇಟ್ಕೊಂಡು ಅದನ್ನು ಫ್ರೀಯಾಗಿ ಮಾಡ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.